news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಪಟ್ಟಣದ ಬ್ರೇಕಿಂಗ್ ನ್ಯೂಸ್. ಶ್ರೀ ಸೌಮ್ಯ ಚೆನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಹೋಸಕೋಟೆವಿಧಾನಸಭಾಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಭೇಟಿ ನೀಡಿದ ಸುದ್ದಿ. ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರು ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಿಕೊಂಡ ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಚಿಕ್ಕಬಳ್ಳಾಪುರ ಲೋಕಸಭಾ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬದ ಮನೆದೇವರಾದ ವಿಜಯಪುರ ಪಟ್ಟಣದ ಶ್ರೀ ಸೌಮ್ಯ ಚೆನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬದವರು ಹಾಗೂ ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರು ಕುಟುಂಬದವರು ಹಾಗೂ ಸಹೋದರರು ಕುಟುಂಬದವರು ಸಮೇತರಾಗಿ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ದೇವಾಲಯಗಳ ನಗರ ದೇವನಗರಿ, ದಕ್ಷಿಣ ಕಾಶಿ ಎಂಬ ಪ್ರಖ್ಯಾತಿಯನ್ನ ಪಡೆದಿರುವ ವಿಜಯಪುರ ಪಟ್ಟಣದಲ್ಲಿ ದೇವಾಲಯಗಳು ಇರುವಷ್ಟು ಎಲ್ಲಿಯೂ ಇರುವುದಿಲ್ಲ. ಈ ವಿಜಯಪುರಕ್ಕೆ ದಕ್ಷಿಣ ಕಾಶಿ ಅಂತಲೂ ಕರೆಯುತ್ತಾರೆ. ಈ ವಿಜಯಪುರ ಪಟ್ಟಣಕ್ಕೆ ಅರ್ಜುನ ಹಾಗೂ ಕೈವಾರ ತಾತಯ್ಯರವರು ಶಿಷ್ಯರಾದ ವಿಜಯಪುರ ಪಟ್ಟಣದ ಪೂವಪ್ಪನವರು ಈ ಮಹಾನುಭಾವರು ಪಟ್ಟಣಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಹಿಂದೆ ವೇದಗಾನಪುರ ವಾಡಿಗೇನಹಳ್ಳಿ ಎಂದು ಕರೆಯಲಾಗುತ್ತಿತ್ತು. ಕಾಲಕ್ರಮೇಣ ವಿಜಯಪುರ ಎಂದು ಬದಲಾಯಿತು. ಈ ಪಟ್ಟಣದ ಸುತ್ತಲೂ ಹಾಗೂ ಮಧ್ಯಭಾಗಗಳಲ್ಲಿ ಅನೇಕ ದೇವಾಲಯಗಳು ಇದ್ದ ಕಾರಣ ಬೆಳಗ್ಗೆಯಿಂದ ರಾತ್ರಿಯ ತನಕ ಒಂದಲ್ಲ ಒಂದು ದೇವಾಲಯಗಳಲ್ಲಿ ಭಜನೆ, ಹರಿಕತೆಗಳು, ಹೋಮಗಳು, ದಿನನಿತ್ಯ ಪೂಜಾ ಕಾರ್ಯಕ್ರಮಗಳು ಹಾಗೂ ಇನ್ನೂ ಅನೇಕ ರೀತಿಯ ಕಾರ್ಯಕ್ರಮಗಳು ದೇವಾಲಯಗಳಲ್ಲಿ ನಡೆಯುತ್ತಲೇ ಇರುತ್ತದೆ. ಹೋಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಶ್ರೀ ಬಿವಿ ಬೈರೇಗೌಡರವರು ಮತ್ತು ಸಹೋದರರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರಿಗೆ ಹಾಗೂ ಬೆಂಡಗಾನಹಳ್ಳಿ ಕುಟುಂಬದವರಿಗೆ ಮನೆತನದವರ ದೇವರು ವಿಜಯಪುರ ಟೌನ್ ಕೋಟೆ ಬೀದಿಯಲ್ಲಿ ನೆಲೆಸಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ. ಈ ದೇವಾಲಯಕ್ಕೆ ಇವರ ಮನೆತನದಲ್ಲಿ ಶುಭ ಸಮಾರಂಭಗಳಿಗೆ ಹುಟ್ಟುಹಬ್ಬಗಳನ್ನು ವಿಜಯಪುರ ಟೌನ್ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ವಿಶೇಷವಾಗಿ ಸ್ವಾಮಿ ಅವರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಮುಂದಿನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದು ವಾಡಿಕೆಯಾಗಿದೆ.
ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಹುಟ್ಟುಹಬ್ಬವನ್ನ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಹೊಸಕೋಟೆಯಿಂದ ಆಗಮಿಸಿದ ಅಪಾರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಕೇಕನ್ನ ಕತ್ತರಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ ನಂತರ ಸುದ್ದಿಗಾರರ ಜೊತೆಗೆ ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರು ಮಾತನಾಡಿ, ನಮ್ಮ ಕುಟುಂಬದ ಮನೆದೇವರಾದ ವಿಜಯಪುರ ಪಟ್ಟಣದ ಶ್ರೀ ಸೌಮ್ಯ ಚೆನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾನು ನಮ್ಮ ಕುಟುಂಬದಲ್ಲಿ ಕಾರ್ಯಕ್ರಮಗಳಿಗೆ, ಶುಭ ಕಾರ್ಯಕ್ರಮಗಳಿಗೆ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮನೆ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದೇನೆ ಎಂದು ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ಅವರು ಹೇಳಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಅಲ್ಲಿ ಯಾವುದು ಇವತ್ತೊಂದು ಅಪರಾಧ ಅಂತ ಆಗುತ್ತೋ ಅದನ್ನ ಅಪರಾಧದಾಗೆ ಪರಿಗಣಿಸಬೇಕಾಗ್ತದೆ. ಇಲ್ಲಿ ವೈಯಕ್ತಿಕವಾದ ದ್ವೇಷ ಅಥವಾ ಏನೂ ಇಲ್ಲ. ಹೌದು, ಚಂದ್ರಶೇಖರ್ ಸ್ವಾಮಿಗಳು ಬಹುಶಃ ಒಂದು ಆವೇಶದಲ್ಲಿ, ಒಂದು ಭಾವನೆಗಳಲ್ಲಿ ಅವರು ಏನೋ ಒಂದು ಮಾತನ್ನ ನುಡಿದಿದ್ದಾರೆ. ಅದ್ರ ಬಗ್ಗೆ ಅವ್ರ ಕ್ಷಮೆನೂ ಕೂಡ ಯಾಚಿಸಿದ್ದಾರೆ. ಇವತ್ತು ಎಫ್ ಐ ಆರ್ ದಾಖಲಾತಿ ಆಗಿದೆ, ಎಫ್ ಐ ಆರ್ ಆಗಿದೆ. ಬಟ್ ಅದಂತ ಮಾತ್ರಕ್ಕೆ ಅವ್ರನ್ನ ಹೋಗಿ ಬಂಧಿಸಂತದ್ದು ಅಂತದೆಲ್ಲ ಯಾವುದು ಕೂಡ ಆಗಂತದ್ದಲ್ಲ. ಬಟ್ ಅವತ್ತು ಕಂಪ್ಲೇಂಟ್ ಕೊಟ್ಟಿದ್ದನ್ನು ಕೂಡ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಟ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸಂತದ್ದು ಸರ್ಕಾರದ ಜವಾಬ್ದಾರಿ ಕೂಡ, ಗೃಹ ಇಲಾಖೆ ಜವಾಬ್ದಾರಿ ಕೂಡ. ಆ ಲೆಕ್ಕಾಚಾರದಲ್ಲಿ ಸ್ಥಳೀಯವಾಗಿರಂತ ಪೊಲೀಸ್ ಠಾಣೆಯವರು ಅವರ ಒಂದು ಜವಾಬ್ದಾರಿನ ನಿರ್ವಹಿಸಿದ್ರು ಅಂತ ನಾನು ಅನ್ಕೋತೀನಿ. ಬಹುಶಃ ಮುಂದಿನ ತನಿಖೆಗಳಲ್ಲಿ ಇವತ್ತು ಅವ್ರು ಮಾಡಿರ್ತಕ್ಕಂಥ, ಅವ್ರಿಗೆ ಕ್ಷಮೆ ಕೋರಿರ್ತಕ್ಕಂಥ, ಕ್ಷಮೆ ಯಾಚಿರ್ತಕ್ಕಂಥದನ್ನೆಲ್ಲ ಪರಿಗಣನೆಗೆ ತಗೊಂಡು ಮುಂದಕ್ಕೆ ಯಾವ ತರ ಕ್ರಮ ತಗೋತಾರಂತ ನೋಡ್ಬೇಕು. ಬಟ್ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿರೋದು ಬಿಟ್ರೆ ಇದರಲ್ಲಿ ವೈಯಕ್ತಿಕ ಯಾವುದೂ ಕಾಣ್ತಾ ಇಲ್ಲ. ಬಿಜೆಪಿಯಲ್ಲಿ ಇವತ್ತು ಅವ್ರಿಗೆ ಯಾವುದೇ ಒಂದು ಹೋರಾಟ ಮಾಡಕ್ಕೋಸ್ಕರ ಅಥವಾ ಗಲಾಟೆ ಮಾಡಕ್ಕೋಸ್ಕರ ಅಥವಾ ಜನರ ಮನಸ್ಸಲ್ಲಿ ಒಂದು ವಿಷ ಬೀಜ ಬಿತ್ತನೆ ಮಾಡಕ್ಕೋಸ್ಕರ ಯಾವುದೇ ಒಂದು ವಿಷಯ ಸಿಗ್ತಾ ಇಲ್ಲ ಅಂತ ಒಂದು ನಿಟ್ಟಿನಲ್ಲಿ ಸಿಕ್ಕಿದ್ದಕ್ಕೆಲ್ಲ ಅವರು ನೋಡ್ಕೊಂಡು ಒಂದು ರಾಜಕಾರಣದ ಬಣ್ಣ ಕಟ್ಟಂತ ಒಂದು ಪ್ರಯತ್ನ ಏನ್ ನಡೀತದೆ, ನಿಜವಾಗ್ಲೂ ಇದು ಖಂಡನೀಯ. ಮೊದಲು ಅವ್ರ ಮನೆ ಏನ್ ಮೂರು ಬಾಗ್ಲಾಗದೆ ಅದನ್ನ ನೋಡ್ಕೊಂಡು ಅದನ್ನ ರಿಪೇರಿ ಮಾಡ್ಕೊಳ್ಳೋದನ್ನ ಬಿಟ್ಟಿವತ್ತು ಊರಲ್ಲಿರಂತ ಎಲ್ಲ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದಾರೆ. ಅದನ್ನ ಅವ್ರು ನಿಲ್ಸ್ಬೇಕು. ಅವ್ರ ಮನೆನ ಇವತ್ತು ಯತ್ನಾಳ್ ಒಂದ್ ಕಡೆ, ವಿಜೇಂದ್ರ ಒಂದ್ ಕಡೆ, ಆ, ನಮ್ಮ ಯಾರಪ್ಪ ರೇಣುಕಾಚಾರ್ಯ ಅವ್ರೊಂದ್ ಕಡೆ, ನಾಲ್ಕ್ ಕಡೆ ಇವತ್ತು ಹೋರಾಟಗಳು ನಡೀತಾ ಇದೆ ಬಿಜೆಪಿ ಒಳಗಡೆನೆ. ಆ ಸಂಘರ್ಷನ ಮೊದಲು ಅವ್ರು ಶಮನ ಮಾಡ್ಲಿ, ರಾಜ್ಯ ನೋಡ್ಕೊಳ್ಳೋಂಥದ್ದು ನಾವು ನೋಡ್ಕೋತೀವಿ.
ಸರ್, ಬಸವಣ್ಣವರ ಬಗ್ಗೆ ಹಗುರ.
ಆಗ್ಲಿ, ಇವತ್ತು ಭಾವನೆಗಳನ್ನ ಕೆರಳಿಸಂತ ಪ್ರಯತ್ನ ಅಥವಾ ಬಸವಣ್ಣವ್ರ ಬಗ್ಗೆ ಆಗಿರ್ಬೋದು, ಬುದ್ಧರ ಬಗ್ಗೆ ಆಗಿರ್ಬೋದು, ಬಸವರ ಬಗ್ಗೆ ಆಗಿರ್ಬೋದು, ಯಾರ ಬಗ್ಗೆ ಆದ್ರೂ ಕೂಡ ಇವತ್ತು ಹಗರಣವಾಗಿ ಮಾತಾಡುವಂಥದ್ದು ಸೂಕ್ತವಾದಂಥದ್ದಲ್ಲ. ಜನಕ್ಕೆ ಅವ್ರ ಬಗ್ಗೆ ಗೌರವ, ಅಭಿಮಾನ, ಈ ರಾಜ್ಯಕ್ಕೆ ಮಾಡಿದಂತ ಅಪಾರವಾದಂತ ಕೊಡುಗೆ ಇದೆ ಅವ್ರದ್ದು. ವಿಶ್ವಾದ್ಯಂತ ಅವ್ರನ್ನ ಇವತ್ತು ಧರ್ಮಗುರುಗಳಂತೇಳಿ ಒಪ್ಕೊಳ್ಳುವಂಥದ್ದು, ನಾವು ಅವ್ರನ್ನ ವಿಶ್ವಗುರು ಅಂತ ನಾವು ಇವತ್ತು ನಮ್ಮ ಸರ್ಕಾರ ಬಂದಾದ್ಮೇಲೆ ಅವ್ರಿಗೆ ಒಂದು ಬಿರುದನ್ನು ಕೂಡ ಕೊಟ್ಟಂತದ್ದು. ಆದ್ರಿಂದ ಇವೆಲ್ಲವನ್ನೂ ಕೂಡ ನೋಡಿ ಗೌರವ ಕೊಡ್ಬೇಕು. ಅವ್ರ ಆ ತರ ನುಡಿದಿದ್ರೆ ಅವ್ರ ಮೇಲೂ ಕೂಡ ಕಾನೂನು ರೀತಿಯಾದಂತ ಕ್ರಮ ತಗೋಬೇಕಾಗ್ತದೆ.
ಸರ್, ಐದನೇ ತಾರೀಕು ಏನು ಸಮಾವೇಶ ನಡೀತಿದೆ ಡಿ ಕೆ ಶಿವಕುಮಾರ್.
ಒಳಮನ್ಸು ಅಥವಾ ಒಡಕು ಯಾವುದಿಲ್ಲ. ತಾವು ನೋಡ್ದಂಗೆ ಕಾರ್ಯಕ್ರಮದ ಒಂದು ಪತ್ರಿಕಾಗೋಷ್ಠಿ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ರು ಕೂಡ ಒಗ್ಗಟ್ಟಾಗಿ ಸೇರಿ ಮಾಡಿರ್ತಕ್ಕಂಥದ್ದು. ಐದನೇ ತಾರೀಕು ಹಾಸನದಲ್ಲಿ ನಡೆಯುವಂತ ಒಂದು ಸಮಾವೇಶ ಇವತ್ತದು ಕಾಂಗ್ರೆಸ್ ಸಮಾವೇಶನೇ ಆಗಿರುತ್ತೆ. ಅದ ಕಾಂಗ್ರೆಸ್ ಸಮಾವೇಶದಲ್ಲಿ ವೇದಿಕೆ ಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಆಚ ಆಚರಣೆ ಮಾಡಂತ ಒಂದು ಸಮಾವೇಶ. ಸಮಾಜದ ಕಟ್ಟ ಕಡೆ ಪ್ರಜೆಗಳಿಗೆ ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳು ತಲುಪಿರೋದ್ರಿಂದ ಅದನ್ನ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಂತ ಒಂದು ಕಾರ್ಯಕ್ರಮ.
ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬಕ್ಕೆ ಮೊದಲೇ ಯಾರೇ ನನ್ನ ಹುಟ್ಟುಹಬ್ಬಕ್ಕೆ ನನಗೆ ಶುಭ ಕೋರುವವರು ಯಾವುದೇ ಹೂವಿನ ಹಾರಗಳು, ಶಾಲುಗಳು, ಪೇಟಾಗಳು, ತುರಾಯಿಗಳು, ಗಿಫ್ಟ್ಗಳನ್ನ ನಿಷೇಧಿಸಿದ್ದೇನೆ. ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು ಶುಭ ಕೋರಲು ಬಂದಾಗ ಮಾತಿನಲ್ಲಿ ಶುಭವನ್ನ ಕೋರಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕಗಳನ್ನ, ಜಾಮಿಟ್ರಿ ಬಾಕ್ಸ್ಗಳು, ಆಟದ ಸಾಮಗ್ರಿಗಳು, ಬ್ಯಾಗುಗಳು, ಓದುವ ಪುಸ್ತಕಗಳು, ಅಧಿಕಾರಿಗಳು, ಅಭಿಮಾನಿಗಳು, ಕಾರ್ಯಕರ್ತರು ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನುದಾನಕ್ಕೆ ಅನುಕೂಲಕ್ಕೆ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸಿ ಶುಭಾಶಯಗಳನ್ನ ಕೋರಿ ಎಂದು ಕೇಳಿಕೊಂಡರು.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕಾಂಗ್ರೆಸ್ ಹಿರಿಯ ಮುಖಂಡರುಗಳಾದ ಕನ್ನಮಂಗಲ ಗ್ರಾಮದ ಕೆಸಿ ಮಂಜುನಾಥ್ ಅವರು ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿ ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬಕ್ಕೆ ನೂರು ನೋಟುಬುಕ್ಗಳು, ನೂರು ಜಾಮಿಟ್ರಿ ಬಾಕ್ಸ್ಗಳು, ನೂರು ಬಾಕ್ಸ್ ಪೆನ್ಸಿಲ್ಗಳು, ಇನ್ನಿತರೆ ವಸ್ತುಗಳನ್ನು ನೀಡಿ ಶುಭ ಕೋರಿ ಶುಭಾಶಯಗಳನ್ನು ಹಾರೈಸಿದರು. ಬೆಂಡಿಗಾನಹಳ್ಳಿ ಸ್ವತಃ ಸ್ವಗೃಹದಲ್ಲಿ ಸರಳ ರೀತಿಯಲ್ಲಿ ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬವನ್ನು ಹೋಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಬಿವಿ ಬೈರೇಗೌಡರವರು ಮತ್ತು ಕುಟುಂಬದವರು, ಸತೀಶ್ ಗೌಡರು ಮತ್ತು ಕುಟುಂಬದವರು, ರಾಜಶೇಖರ ಗೌಡ ಮತ್ತು ಕುಟುಂಬದವರು ಮತ್ತು ಹೋಸಕೋಟೆವಿಧಾನಸಭಾಕ್ಷೇತ್ರದಜನಪ್ರೀಯ ಶಾಸಕರಾದ ಶರತ್ ಬಚ್ಚೇಗೌಡರವರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬದವರು ಮತ್ತು ಸಹೋದರರು, ಕುಟುಂಬದವರು, ಅಭಿಮಾನಿಗಳಾದ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಮಹೇಶ್, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ದ್ಯಾವರಹಳ್ಳಿ ಶಾಂತಕುಮಾರ್ ವಿ, ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದ ಜಗನ್ನಾಥ್, ಸದಸ್ಯರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ದೊಡ್ಡತತ್ತಮಂಗಲ ನಾರಾಯಣಸ್ವಾಮಿ, ಶಾಸಕರಾದ ಶಾಸಕರು ಹಾಗೂ ಶಾಸಕರ ಆಪ್ತರಾದ ಜಗದೀಶ್, ಶ್ರೀ ಸೌಮ್ಯ ಚೆನ್ನಕೇಶವ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಮುರಳಿ ಭಟ್ಟಾಚಾರ್ಯ ಅವರು ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.